ಅನಂತಮೂರ್ತಿ ಅವರಿದ್ದಾರೆ, ನಮ್ಮ ಮನೋಜ್ ಮಿಶ್ರಾ ಅವರಿದ್ದಾರೆ, ಶ್ರೀನಿವಾಸ ಮೂರ್ತಿಗಳು ರಾಜ್ಯಾಧ್ಯಕ್ಷ ಇದ್ದಾರೆ ಮತ್ತು ಇತರ ರಾಷ್ಟ್ರ ಮತ್ತು ರಾಜ್ಯದ ಪದಾಧಿಕಾರಿಗಳಿದ್ದಾರೆ. ಅವರು ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸ್ತಾರೆ. ನಮಸ್ಕಾರ ಕೊಡಿ.
ಗುರವೇ ಕಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸರ್ವರಿಗೂ, ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಕೂಡ ಸ್ವಾಗತ ಮತ್ತು ಹೃತ್ಪೂರ್ವಕ ಸ್ವಾಗತ. ವಿಶೇಷವಾಗಿ ಸನಾತನ ಧರ್ಮ ಹುಟ್ಟಿದಾಗಿಂದಲೂ ಕೂಡ ಇಲ್ಲಿಯವರೆಗೆ ಭಾರತ ದೇಶದಲ್ಲಿ ಖಾಸಗಿ ದೇವಾಲಯದ ಪುರೋಹಿತರು, ಅರ್ಚಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುದಾನಗಳನ್ನು ಎಷ್ಟೋ ರಾಜ್ಯಗಳು, ಸರ್ಕಾರಗಳು ಬಂದವು, ಸರ್ಕಾರಗಳು ಉರುಳಿ ಹೋದವು. ಇವತ್ತಿನವರೆಗೂ ಕೂಡ ನಮ್ಮ ಅಡುಗೆ ಕಾರ್ಮಿಕರಿಗೆ ಮತ್ತು ಅಸಂಘಟಿತ ಪುರೋಹಿತ ವರ್ಗದವರನ್ನ ಯಾರೂ ಕೂಡ ಇವತ್ತಿನವರೆಗೂ ಗುರುತಿಸಲೇ ಇಲ್ಲ. ನಾವು ಸತತ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಸಂಘಟನೆಯನ್ನ ಮಾಡಿಕೊಂಡು, ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿಕೊಂಡು, ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಸಂಘಟನೆಗಳನ್ನ ಮಾಡಿಕೊಂಡು ಎಲ್ಲ ಕಡೆಯಲ್ಲೂ ರಾಜ್ಯದಿಂದ ಜಿಲ್ಲೆಗಳಿಂದ ಮನವಿಗಳನ್ನ ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಕೊಟ್ಟರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಯೋಜನಗಳು ಇಲ್ಲಿವರೆಗೂ ಕೂಡ ನಮ್ಗೆ ದೊರಕಲಿಲ್ಲ. ಇದೇ ನಮ್ಮ ಈಗಿನ ಸರ್ಕಾರದಲ್ಲಿ, ಈಗಿನ ಘನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಮ್ಮ ಅಸಂಘಟಿತ ಪುರೋಹಿತ ಕಾರ್ಮಿಕರನ್ನ ಗುರುತಿಸಿ ಈ ಶ್ರಮ್ ಕಾರ್ಡ್ ಬೇಸ್ ಮೇಲೆ ನಮಗೆ ಸಾಮಾಜಿಕ ಭದ್ರತಾ ವ್ಯವಸ್ಥೆಗಳನ್ನ ಮತ್ತು ಲೇಬರ್ ಕಾರ್ಡ್ ಅನ್ನ ವಿತರಿಸಿರುವುದು ಹಾಗೂ ಅತ್ಯಂತ ಹರ್ಷಣೀಯ ಸಂಗತಿ. ಇಡೀ ನಮ್ಮ ರಾಜ್ಯದ, ರಾಷ್ಟ್ರದ ಎಲ್ಲ ಪುರೋಹಿತ ವರ್ಗಕ್ಕೂ, ಅಡಿಗೆ ಕಾರ್ಮಿಕರಿಗೂ ಈಗಿನ ಘನ ಸರ್ಕಾರಕ್ಕೆ ನಾವು ಸಂಪೂರ್ಣವಾಗಿ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮೊದಲನೇದಾಗಿ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ನಮ್ಮ ಶ್ರೀಯುತ ಶ್ರೀಮತಿ ಡಾಕ್ಟರ್ ಮಮತಾ ಎಸ್ ಅವರಿಗೆ ಹಾಗೂ ಸತ್ಯಮೂರ್ತಿ ಅವರಿಗೆ ಹಾಗೂ ರಾಷ್ಟ್ರೀಯ ಪದಾಧಿಕಾರಿಗಳಿಗೆ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ನಮ್ಮ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಮಗೆ ಅಧಿಕೃತವಾಗಿ ಲೇಬರ್ ಕಾರ್ಡ್ ಅನ್ನ ಕೊಟ್ಟು ನಮ್ಮನ್ನ ಸರ್ಕಾರದಲ್ಲಿ ಸೇರಿಸಿಕೊಂಡು ಘೋಷಣೆ ಮಾಡಿರುವುದಕ್ಕೆ ಅವ್ರಿಗೂ ಕೂಡ ನಾವು ಹೃದಯಪೂರ್ವಕವಾಗಿ ಎಲ್ಲ ಅಸಂಘಟಿತ ಪುರೋಹಿತ ಮತ್ತು ಅಡುಗೆ ಕಾರ್ಮಿಕರ ವರ್ಗದವರಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಇಡೀ ರಾಜ್ಯ ಮತ್ತು ರಾಷ್ಟ್ರಾದ್ಯಂತ ಇರುವ ಎಲ್ಲ ಪುರೋಹಿತರು ಕೂಡ ಒಂದು ಬೃಹತ್ ಸಮಾವೇಶವನ್ನ ಮಾಡಿ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಸನ್ಮಾನ್ಯ ಗೌರವಾನ್ವಿತ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ ಸಿದ್ದರಾಮಯ್ಯನವರಿಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಲೇಬರ್ ಲೇಬರ್ ಮಂತ್ರಿಗಳಾಗಿರ್ತಕ್ಕಂತಹ, ಕಾರ್ಮಿಕ ಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ ಗೌರವಾನ್ವಿತ ಸಂತೋಷ್ ಲಾಡ್ ಅವ್ರಿಗೂ ಕೂಡ ನಾವು ಕಚೇರಿಯಲ್ಲಿ ಹೋಗಿ ಅವರಿಗೆ ಒಂದು ಅಭಿನಂದನೆಯನ್ನ ನಾವು ಇಡೀ ರಾಜ್ಯದ ಪದಾಧಿಕಾರಿಗಳು, ರಾಷ್ಟ್ರದ ಪದಾಧಿಕಾರಿಗಳು ಅಭಿನಂದನೆಯನ್ನು ಸಲ್ಲಿಸಬೇಕು ಅಂತ ಈ ಮೂಲಕವಾಗಿ ನಾವೆಲ್ಲರೂ ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಇಂದು ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಪ್ರಪ್ರಥಮ ಬಾರಿಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಅವರಿಗೆ ಮೊದಲನೇದಾಗಿ ಇವತ್ತು ನಮ್ಮ ಈ ಶ್ರಮ್ ನಮ್ಮ ಅಖಿಲ ಭಾರತದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಸ್ಮಾರ್ಟ್ ಕಾರ್ಡ್ ಬಂದಿರತಕ್ಕಂಥದ್ದು ವಿಶೇಷಣೀಯ ಸಂಗತಿ. ಹೃದಯದಾಯಕ ಮತ್ತು ಅತ್ಯಂತ ಹೃದಯಪೂರ್ವಕವಾಗಿ ನಾವು ಸಂತೋಷ ಪಡುವಂತ, ಇಡೀ ನಮ್ಮ ಸಮಾಜ ಅಸಂಘಟಿತ ಪುರೋಹಿತ ವರ್ಗ ಸಂತೋಷ ಪಡುವಂತ ವಿಚಾರ. ಅದೇ ರೀತಿಯಾಗಿ ಇನ್ನೂ ನಮಗೆ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಸೇವೆಗಳನ್ನು ನಾವು ಎಲ್ಲ ಪುರೋಹಿತ ವರ್ಗದವರಿಗೂ ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಇಡೀ ನಮ್ಮ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಸಂಪೂರ್ಣವಾಗಿ ಸೇವೆ ಸಲ್ಲಿಸ್ತಾ ಇದೆ. ಪ್ರತಿಯೊಂದು ಅನುದಾನಗಳನ್ನು ಕೂಡ ನಾವು ಕೊಡ್ತಾ ಇದ್ದೇವೆ.
ಇದು ಪ್ರಾರಂಭ ಅಷ್ಟೇ. ಇನ್ನು ಮುಂದಕ್ಕೆ ಮಾಡುವಂತಹ ಎಲ್ಲ ಕಾರ್ಯಗಳಲ್ಲೂ ಕೂಡ ಸಕ್ರಿಯವಾಗಿ ಎಲ್ಲರೂ ಕೂಡ ಪಾಲ್ಗೊಂಡು ನಮ್ಮ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿ ಇನ್ನು ರಾಷ್ಟ್ರಾದ್ಯಂತ ಅಂದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರ ಇರ್ತಕ್ಕಂಥ ಎಲ್ಲ ಅರ್ಚಕ, ಪುರೋಹಿತ, ಬ್ರಾಹ್ಮಣ, ಅದೇ ರೀತಿಯಾಗಿ ಆ ಬಾಣಸಿಗರ ಒಂದು ಏಳಿಗೆಗೋಸ್ಕರ ಎಲ್ಲರೂ ಕೂಡ ಕೈ ಜೋಡಿಸಬೇಕು ಅಂತ ಈ ಮುಖಾಂತರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್. ಹಾಗೂ.
ಕರ್ನಾಟಕ ರಾಜ್ಯ.